ಬಂಧುಗಳೇ ಬಂಧುಗಳೇ ಮಲೆ ಮಹದೇಶ್ವರರ ಪವಾಡಗಳಲ್ಲಿ ಒಂದು ಪುಣ್ಯಕ್ಷೇತ್ರ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇದುವೇ ಅರಪಾಳ್ಯ ಮಹದೇಶ್ವರರ ಸನ್ನಿಧಿ, ಅರೇಪಾಳ್ಯ.
ಅರೇಪಾಳ್ಯ
ಸೊ ಇದಕ್ಕೆ ನಾವು ಈ ಸನ್ನಿಧಿಗೆ ಬರಬೇಕಂದ್ರೆ ನಾವು ಕುರುಬನಕಟ್ಟೆ ಕುರುಬನ ಕಟ್ಟೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಮಲೆ ಮಹದೇಶ್ವರರ ಈ ಒಂದು ಅರೇಪಾಳ್ಯ ಅಂತಕ್ಕಂಥ ಏನೋ ಈ ಒಂದು ಮಹದೇಶ್ವರರ ಸನ್ನಿಧಿಗೂ ಸಹ ಆಗಮಿಸಿದ್ದೀನಿ. ಸೊ ಬಹಳ ವಿಶೇಷವಾದಂತಹ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಸೊ ಮಲೆ ಮಹದೇಶ್ವರರು ನೋಡ್ರಿ ಎಲ್ಲೆಲ್ಲಿ ಪವಾಡ ಮಾಡ್ತಾರೆ ಅನ್ನೋದಕ್ಕೆ ಇವೆಲ್ಲ ಒಂದೊಂದು ಕುರುಹುಗಳು.
ಬಸವಣ್ಣ
ಹಬ್ಬ ನೋಡಿ ಬಸವೇಶ್ವರರು. ಸೊ ನಮ್ಮ ನಡುಮಲೆ ಸನ್ನಿಧಿಯಲ್ಲಿ ಈ ಮರವನ್ನು ಕಾಣಬಹುದು ನಾವು. ಹಾಂ, ನಾಗಸಂಪಿಗೆ ಮರ. ಹ್ಞೂ ಅಬ್ಬಬ್ಬ, ಇದೆಲ್ಲ ಮಹದೇಶ್ವರನ ಒಂದು ಅದ್ಭುತವಾದ ತಾಣ. ಇದುವೇ ಬನ್ನಿ ಮರ ಅಲ್ವಾ ಗುರುಗಳೇ ಇದು? ಎಸ್, ಬನ್ನಿ ಮರ. ಓಹೋ ಹೋ ಹೋ, ಎಂತೆಂಥ ಮರಗಳಿದೆ ಅಂದರೆ ಇಲ್ಲಿ ಎಲ್ಲ ದೇವಾನು ದೇವತೆಗಳು ನೆಲೆಸ್ತಕ್ಕಂಥ ಮರಗಳೇ ಇದೆ ಇಲ್ಲಿ. ಇದು ಬಂದು ನಾಗಸಂಪಿಗೆ ಮರ. ಸೊ ನಾಯಿ ನನ್ನೇ ನೋಡ್ತದೆ ಯಾಕೋ, ಯಾವನ ಕಾಡು ಮನ್ಸ ಬಂದ್ಬಿಟ್ಟ ಅಂತ.
ಬಿಲ್ಲುಪತ್ರೆ ಬಿಲ್ಲುಪತ್ರೆ
ಮೋ ಬಿಲ್ಪತ್ರೆ ನೋಡಿ, ಒಬ್ಬ ಬಿಲ್ಪತ್ರೆ ಮರ ಅದ, ನಾಗಸಂಪಿಗೆ ಮರ ಅದ, ಹಾಗೆ ಬನ್ನಿ ಮರ ಇದೆ, ಇದು ಬಂದು ತಾರೆ ಮರ ಇದೆ. ಶೇ, ಬಹಳ ಅದ್ಭುತ. ಯಜಮಾನ್ರೆ ನಮಸ್ಕಾರ.
ಬನ್ನಿ,
ಆ ಗುರುಗಳೇ, ಯಾವೂರವರು?
ನಾವು ಕೆಂಪನ ಪಾಳ್ಯದವರು.
ಓ, ಕೆಂಪನ ಪಾಳ್ಯದ ತಮ್ಮಡಪ್ಪ ಅವರು ಇವರು.
ಹಾ, ಏನ್ ಹೇಳಿ?
ಓಹೋ ಹೋ ಹೋ, ಸೂಪರ್. ಏ ನೋಡ್ರಿ ಮಾದಪ್ಪನ ಕತೆ ಎಲ್ಲೆಲ್ಲ ಬಂದು ಏನೇನು ಮಾಡ್ಬಿಟ್ಟು ಹೋಗೋನೆ. ಹಾಂ, ಮಹದೇಶ್ವರ ನೋಡಿ, ಇಲ್ಲಿ ಇರೋದು ಈ ದೇವಸ್ಥಾನ ಅದೇ ಅಂತಲೇ ಗೊತ್ತಿಲ್ಲ ನಮಗೆ.
ಹಾ, ಹೌದಾ? ಯಾವ್ರವರು?
ನಾವು ಮಹದೇಶ್ವರ ಬೆಟ್ಟದಲ್ಲೇ ಇರೋದು, ನಾವು ಕೌದಳ್ಳಿಯವರು.
ಹಾ ಹಾ ಹಾ
ನಾನು ಹೀಗೆ ಕುರುಬಂಕಟ್ಟೆಗೆ ಬಂದಿದ್ದೆ, ಅಲ್ಲೇ ಬೋರ್ಡ್ ನೋಡಿದೆ ನಿಮ್ದೊಂದು.
ಹಾ ಹಾ
ಏ ತಡಿಯಪ್ಪ, ಮಾದಪ್ಪನ ಭಕ್ತರಿಗೆ ಎಲ್ರಿಗೂ ಪರಿಚಯ ಮಾಡಿಸ್ಬಿಡೋ ಅಂದ್ಬಿಟ್ಟು ಬಂದೆ.
ಹಾ, ಅದೊಂದು ಮುಖ್ಯ.
ಹಾಂ,
ನಾವು ಒಪ್ಕೊಂಡು ಈ ಮಾತು
ಈ ಕ್ಷೇತ್ರ ನಮ್ಮ ಮಹದೇಶ್ವರನ ಎಷ್ಟೋ ಜನ ಭಕ್ತಾದಿಗಳು ಗೊತ್ತಿಲ್ಲ, ಅದಕ್ಕೆ ಇದನ್ನ ಒಂದು ಪರಿಚಯ ಮಾಡಿಸ್ಲೇಬೇಕು ಅಂತ ಬಂದೀವಿ.
ಗೊತ್ತಿಲ್ಲ ಏನೇ? ಹಾ, ಸರಿ, ಮಾಡಿ ಮಾದಪ್ಪ.
ಸೊ ಈ ದೇವಸ್ಥಾನದ ಬಗ್ಗೆ ಒಂಚೂರು ನೀವು ಮಾಹಿತಿ ಕೊಡೋರಿ ಅಂತೆ, ಒಂಚೂರು ಅಲ್ಲೆಲ್ಲ ತೋರ್ಸ್ಕೊಂಬಂದ್ಬಿಡ್ತೀನಿ ರೀ.
ಹಾ ಹಾ,
ಅದೇನದು ಆ ಕಡೆ?
ಅದು ಇದು ಪಾತ್ರೆಗಳು ಮಡಗಿರೋದು ಅಲ್ಲಿ.
ಹಾಂ, ಈ ಸ್ವಾಮಿ ಇರೋದಲ್ಲಿ ಇಲ್ಲಿಯಾ?
ಹ್ಞೂ, ಒಳಗ ಒಳಗ ಅಲ್ಲಿ ಹೋತೆ ನೋಡಿ, ಕರೆಂಟ್ ವೈರ್ ಹೇಳತ್ತ ಅವ್ರ.
ಹಾಂ, ಬಂದೆ ರೀ, ಒಂದು ನಿಮಿಷ. ಕ ಅದ
ಅಲ್ಲಿ ವೈರ್ ಹೇಳತ್ತ ಅವ್ರ, ಈಗ ಕರೆಂಟ್ ಇಲ್ಲ ನಂಗ.
ಅಯ್ಯಯ್ಯಯ್ಯ, ಹಾಂ ಹಾಂ, ಇರಿ, ಸ್ವಾಮಿ ಸ್ವಾಮಿ ದರ್ಶನ ಮಾಡಿಸ್ಬಿಡೋಣ ಒಂಚೂರು. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇದು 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 ಯಾವ ಮರ ಗುರುಗಳೇ? ತಾರೆ ಮರವಾ? ಅಬ್ಬಬ್ಬಬ್ಬ, ನೋಡಿ ತಾರೆ ಮರ. ಹಾಗೆ ಏನು ನೋಡಿ ಇಲ್ಲಿ ಬನ್ನಿ ಮರ, ಮತ್ತು ಈ ಕಡೆ ಬಂದು ನಾಗಸಂಪಿಗೆ ಮರ, ಇದೆಲ್ಲ ಸ್ವಾಮಿ, ಆಮೇಲೆ ಬಿಲ್ಪತ್ರೆ ಮರ, ಇಷ್ಟು ಮರಗಳುಳ್ಳಂತಹ ಈ ಒಂದು ಪುಣ್ಯಕ್ಷೇತ್ರ ಇದು ನೋಡ್ರಿ. ನೋಡಿ ನೋಡಿ ನೋಡಿ, ಆ ಮಹದೇಶ್ವರ ಎಲ್ಲೆಲ್ಲಿ ಬಂದು ಔತ್ಕೊಳ್ತಾರೆ, ಎಲ್ಲೆಲ್ಲಿ ಜನಗಳು ಕಾಣ್ತಿದ್ದಂಗೆ, ಹಾಂ ಕಾಣಿಸ್ತಿದ್ದಂಗೆ ಹಿಂಗಿಂಗೆ ಪವಾಡಗಳನ್ನು ಮೆರಿತಾರೆ ಅನ್ನೋಕ್ಕಿದ್ದು ಸಾಕ್ಷಿ ನೋಡ್ಕೊಳ್ಳಿ.
ಮಳೆ ಬಿದ್ರೂ ನೋಡಿ ಉತ್ತ ಹೋಗ್ಲಿಲ್ಲ.
ಇಲ್ಲಿಗೆಲ್ಲ ಬಂದ್ಬಿಡ್ತಾರೆ, ವಿಸಿಟ್ ಆಗ್ತಾ ಇರ್ತಾರೆ, ಸಂಚಾರ ಮಾಡ್ತಾ ಇರ್ತಾರೆ ಮಹದೇಶ್ವರರು. ಆ ಇಲ್ಲ ಇಲ್ಲ ಇಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ನವರು, ಮಹದೇಶ್ವರ ಬೆಟ್ಟ ಯೂಟ್ಯೂಬ್ ಚಾನಲ್ನವರು.
ಹೌದಾ?
ಹಾಂ
ಈಗ ಒಂದು ಕೆಲಸ ಮಾಡ್ಬೇಕು ಈಗ ನೀವು.
ಹೇಳಿ ಹೇಳಿ.
ಈಗ ಇಲ್ಲಿ ತಕೊಂಡು ಈ ಜನ ಬರೋ ಮಟ್ಗ ಒಂದು ಇಂಪ್ರೂವ್ ಮಾಡ್ಬೇಕು ನೀವು.
ಹಾಂ, ಅದು ಮಾಡ್ತಾ ಇದ್ದೀನಲ್ಲ ಈಗ, ಅದನ್ನೇ ಅದಕ್ಕೆ ಬಂದಿರೋದು ನಾನು.
ಹ್ಞೂ, ಅದಕ್ಕೆ ತಾನೆ ಟಿ ವಿ ಇದಕ್ಕೆ ಪೇಪರ್ಗ.
ನೀವೇನು ತಲೆ ಕೆಡ್ಸ್ಕೊಬೇಡಿ, ನಿಮ್ಮ ಪೇಪರು ಬೇಡ, ನಿಮ್ಮ ಟಿ ವಿ ನೈನು ಬೇಡ, ನಾವೇ ಸಾಕು.
ಹಾಂ ಹಾಂ, ಹೌದಾ? ಹಾಂ, ಅದ್ರ ಕೈ.
ನಮ್ಮದು ಚಾನಲ್ಲು ಮಾದಪ್ಪಂದೆ, ಮಹದೇಶ್ವರನ ಚಾನಲ್ ಅಲ್ವೇ, ಅದರಿಂದ ಇಲ್ಲಿ ಬರಂಗೆ ಮಾಡಿಕೊಟ್ಟನು ಇರ್ರಿ.
ಹಾಂ ಹಾಂ ಹಾಂ
ಹಾಂ, ಭಕ್ತರು ಗೊತ್ತಿಲ್ಲ ಪಾಪ, ಗೊತ್ತು ಮಾಡ್ಸೋಣಮ್ಮ.
ಹಾಂ ಹಾಂ ಹಾಂ.
ಹಾಂ ಹಾಂ,
ಇದು ಮುಡಿ ಮುಡಿ ಮುಡಿನೂ ಮಾಡಿಸ್ಬೋದು.
ಮುಡಿ ಸೇವೆ ಮಾಡಿಸ್ತಾರ?
ಹಾಂ, ಮುಡಿ ಸೇವಾ, ಹುಲಿವನ ಮೆರವಣಿಗೆ.
ಹಾಂ ಹಾಂ, ಹ್ಞೂ, ಮೆರವಣಿಗೆ ಇಲ್ಲೇ ಮಾಡ್ತಾರ?
ಹಾಂ, ಇಲ್ಲಿ ದೇವಸ್ಥಾನ ನಮ್ಮ ಬೆಡ್ತಲ್ಲಿ ಹೆಂಗೆ ನಡೀತದ ಅದೇ ಥರ.
ಓಹೋ ಹೋ ಹೋ ಹೋ, ಹಂಗೆ ನಡೀತದೆ ಇಲ್ಲಿ.
ಹ್ಞೂ, ಅಮಾವಾಸ್ಯ
ವಿಶೇಷ ಪೂಜೆ ಯಾವ್ಯಾವತ್ತು? ಅಮಾವಾಸ್ಯೆ ವಿಶೇಷ ಪೂಜೆ ಇರ್ತದೆ.
ಯಾರು
ಸುತ್ತಮುತ್ತ ಎಲ್ಲ ಹಳ್ಳಿ ಜನ ಎಲ್ಲ ಬಂದಾರ ಇಲ್ಲ ಹೊರಗಡೆಯಿಂದನೂ ಬಂದಾರ?
ಇಲ್ಲೇ ನಮ್ಮ ಹಳ್ಳಿಗಳು, ಇನ್ನೂ ಸಿಟಿಯವರು ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಹ್ಞೂ ಹ್ಞೂ, ಹೌದಾ,
ಊಟ ಸಪ್ಲೈ ಉಂಟು ಅಂದರೆ ಹರ್ಸ್ಕೊಂಡಿರೋರು ಮಾಡ್ತಾರೆ
ಮಾಡ್ತಾರೆ.
ಹರಕೆ ಹೊತ್ಕೊಂಡಿರೋರು ಮಾಡ್ತಾರೆ.
ಮಾಡ್ತಾರೆ ಹಾಂ, ಮಾಡ್ತಾರೆ.
ಸರಿ, ಈಗ ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಬರ್ತಾರಲ್ಲ ಭಕ್ತರಿಗೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಾವು ಇಲ್ಲಿಗೆ ಏನಂತಂದ್ರೆ ಸ್ವಲ್ಪ ಇಂಪ್ರೂವ್ ಮಾಡಿ ಅಂತ ನಾ ಕೇಳ್ಕೊತೀನಿ.
ಬರ ಭಕ್ತಾದಿಗಳು ಇಲ್ಲಿಗೂ ಬಂದು ಹೋಗಿ, ಸರಿ ಅಲ್ವಾ?
ಬಂದೋಗಿ. ಹಾಂ, ಸರಿ.
ಸರಿ ಮಾಡ್ಸೋಣ, ಈಗ ತಲೆ ಕೆಡ್ಸ್ಕೊಂಬೇಡಿ, ನಾನು ಅಲ್ಲೆಲ್ಲ ಒಂಚೂರು ಇಟ್ಕೊಂಬತ್ತೀನಿ ರೀ.
ಹಾಂ, ಹ್ಞೂ, ಹಾಂ.
ಅದೇನೋ ಒಂಚೂರು ಹೇಳಿ ನನಗೆ, ಎಕ್ಸ್ಪ್ಲೈನ್ ಮಾಡಿ ಅದು ಬಸವ.
ಇದು ಇದು ಇಲ್ಲಿ ಹಳ್ಳ
ಬಸವಣ್ಣ,
ಹಾಂ ಹೌದು, ಹಾಂ,
ನೀರು ಒಯ್ತಾ ಇರುತ್ತ. ಹಾಂ, ಈ ಯಾವಾಗ ಇನ್ನೂ ಒಂದು ತಿಂಗಳು ಇತ್ತಾನೆ ಈಗ ಉಗಾದಿ ಗಂಟ್ಲು ಅಲ್ಲಿ ಗಂಟ್ಲು.
ಇಲ್ಲಿ ನೀರಾ ಯಾವೆಲ್ಲ ರೀತಿ ಇರ್ತದೆ?
ಹಾಂ ಹಾಂ, ದೊಡ್ಡ ಸಂಪಕಾಯಿಂದು ಬರ್ತದ.
ದೊಡ್ಡ ಸಂಪಿಗೆ ಅಂತ ಬಂದದ ನೀರಿದು.
ಹ್ಞೂ,
ಅದ್ಭುತ ಅದ್ಭುತ. ಹಾಂ ಹಾಂ ಹಾಂ
ಇದೆಲ್ಲ ಏನಂತಂದ್ರೆ ಎಲ್ಲ ಸರಿ ಸೌಲಭ್ಯ.
ಹಾಂ ಹಾಂ, ಜನ ಬರ್ತಾ ಇಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲದೆ ಹೆಂಗೆ ಬರ್ತಾರೆ ಹೇಳಿ, ಗೊತ್ತಾಗಬೇಕಲ್ವ.
ಇಲ್ಲಿ ಜನ ಒಂದು ಗೊತ್ತಿಲ್ಲ. ನೀವು ಸ್ವಲ್ಪ ಇಂಪ್ರೂವ್ ಮಾಡಪ್ಪ.
ನಾನು ಮಾಡ್ಕೊಡ್ತೀನಿ.
ಹಾಂ, ಇದು
ಉತ್ತ ಎಷ್ಟು ವರ್ಷದಿಂದ ಇದೆ ಇದು? ಹಾಂ,
ಆ ತೊಳಿಂದು ಅದಾನೆ.
ಆಗ ಆ ಕಾಲದಿಂದಲೂ ಅದೇ. ಹಾಂ ಬಂಧುಗಳೇ ನೋಡಿ, ನಾವು ಒಂದೊಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದಾಗ
ಆ ಬಿಳಿ ಹೂವು ಎತ್ಕೊಡಿ.
ಯಾವುದು
ಬಿಳಿ ಹೂವು,
ಬಿಳಿದು ಬಿಳಿದಂತ ಕೊಡಿ.
ಬೆಳಿಗ್ಗೆ
ಹಾಂ ಬಿಳಿ ಹೂವು
ಒಂದೊಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಬಂಧುಗಳೇ,
ಯಾವುದು ಇದು?
ಆ ಇದು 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 ಇಲ್ಲಿರೋದು.
ಇದಾ?
ಹಾಂ, ಆಯಪ್ಪಂದು.
ಹಾಂ ಹಾಂ,
ಹಾಂ ನೋಡಿ, ನಾವು ಒಂದೊಂದು ಕ್ಷೇತ್ರದಲ್ಲೂ ಮಾದಪ್ಪನ ಒಂದೊಂದು ಕ್ಷೇತ್ರದಲ್ಲೂ ಒಂದೊಂದು ವಿಶೇಷತೆಗಳನ್ನು ನಾವು ಕಾಣ್ತೀವಿ.
ಸರಿ.
ಅದರಲ್ಲಿ ಇವತ್ತಿನ ಒಂದು ವಿಶೇಷತೆ ಏನಂದ್ರೆ ಈ ಉತ್ವೇ ವಿಶೇಷ.
ಹಾಂ, ಈ ಉತ್ವೆ.
ಈ ಕ್ಷೇತ್ರದಲ್ಲಿ ಅರೇಪಾಳ್ಯ ಮಹದೇಶ್ವರರ ಪುಣ್ಯಕ್ಷೇತ್ರದಲ್ಲಿ ಈ ಉತ್ತನೇ ವಿಶೇಷ.
ಹಾಂ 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 ಒಂದು ಹಾಂ
ಇಂಥ ಉತ್ತಗಳು ಸಿಗಬಹುದು, ಆದರೆ ನಮ್ಮ ಕ್ಷೇತ್ರದಲ್ಲಿ ಇದು ಅದ್ಭುತ.
ಹಾಂ, ಕಾಣೋದೇ ಇಲ್ಲ ಇಂಥ ಉತ್ತ, ಕಾಣೋದೇ ಇಲ್ಲ.
ಕಾಣಲ್ಲ ಅಲ್ವಾ ಗುರುಗಳೇ?
ಇಲ್ಲಿ ಎಲ್ಲೂ ಇಲ್ಲ ಅನ್ನಿ, ಎಲ್ಲೂ ಇಲ್ಲ.
ಎಲ್ಲಿ ಇಲ್ಲ, ಎಲ್ಲೇ ಇಲ್ಲ.
ನೋಡಿ ಎಷ್ಟು ಅದ್ಭುತವಾದ ಹುತ್ತ ಅಂದ್ರೆ ಇದು ಸ್ವಾಮಿಯವರ ಒಂದು ಏನೋ ಹಾ ಹಳ್ಳದಿಂದ ಸೂಲಂಗಿದೆಯಾ?
ಹ್ಞೂ ಇದು ಹಳ್ಳದಿಂದ ಕೂಲಂಗ. ಹಾಂ, ಮತ್ತೆ ಇದು ಸರ್ಪ.
ಅಬ್ಬ ಹಾಂ ಹಾಂ ಸರ್ಪ ಆದ್ ಬತ್ತಿದ್ದು. ಹಾಂ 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 ಹಾಂ
ಹಾಂ, ಇದೇನೋ ಈಗ ಮಾಡಿರೋದಲ್ಲ, ಏನಿದ್ರು
ಏ ಇದು ಮಾಡಿರೋ ಹಂಗೆ ಕಂಡದ್ದ?
ಹೆಂಗಾಗುತ್ತೆ?
ಇಲ್ಲ ಇಲ್ಲ ಇಲ್ಲ, ಹೌದು ಹೌದು ಹೌದು, ಪವಾಡ ಪವಾಡಕ್ಕ ಬನ್ನಿ.
ಅದ್ಭುತ ಇಂದ ಅದಾಗಿದ್ದು ಇದು ಮಾಡಿರೋದು.
ಈ ಥರ
ಹಾಂ, ಪವಾಡ
ಹಾಂ
ಉತ್ತ ಕಾಣಲಿಲ್ಲ ನಾವು.
ಕಾಣಲಿಲ್ಲ.
ನೋಡಿ ಸ್ವಾಮಿಯವರ ಆ ಸ್ಥಾನ ಹೆಂಗಿದೆ ಅಂದರೆ, ಹಾಂ
ಎಲ್ಲನೂ ತಕೊಳ್ಳಿ ಸ್ವಾಮಿ. ಈ ಕಾಡು, ಈ ದೇವಸ್ಥಾನ, ಹಾಂ, ಅದು ತರ ಮರನಿ.
ಇದೇ ತಾರೆ ಮರವಿದ್ವೆ ನೋಡ್ರಿ. ಇಲ್ಲಿ ಒಂದು ವಿಶೇಷ ಹೇಳ್ತೀನಿ ನೋಡಿ, ಮಲೆ ಮಹದೇಶ್ವರನ ಈ ಒಂದು ಅರೇಪಾಳ್ಯ ಪುಣ್ಯಕ್ಷೇತ್ರದಲ್ಲಿ ಏನಾಗಿದೆ ಅಂದರೆ ಸುತ್ತಮುತ್ತ ಆ ಭಗವಂತ ನೆಲೆಸ್ತಕ್ಕಂಥ ಒಂದು ಪವಾಡವುಳ್ಳಂಥ ಮರಗಳಿವೆ.
ಹಾಂ
ಇದೇ ವಿಶೇಷ. ನಾಗಸಂಪಿಗೆ ಮರ, ಈ ಕಡೆ ಬಿಲ್ಪತ್ರೆ ಮರ, ಈ ಕಡೆ ಬನ್ನಿ ಮರ, ಈ ಕಡೆ ಬಂದು ತಾರೆ ಮರ.
ಹಾಂ, ತಾರೆ ಮರೆ.
ಎಷ್ಟು ಅದ್ಭುತ ಇದೆ ಗುರು. ಬನ್ನಿ ಹಾಗೆ ಮಹದೇಶ್ವರರ ದರ್ಶನವನ್ನು ಪಡೆಯೋಣ ಬನ್ನಿ ಗುರುಗಳೇ. ನೀರು ಅರಿಯ ನೀರು ತೋರಿಸ್ಬಿಡೋಣ ಅಂತವಾ? ವಿಡಿಯೋ ಒಂದು ಸ್ವಲ್ಪ ಉದ್ದ ಬಿಡ್ತೇವೆ ಗುರುಗಳೇ, ಒಂದು ಸ್ವಲ್ಪ ದರ್ಶನ ಮಾಡಿಸ್ಬಿಡ್ತೀನಿ ರೀ. ಬನ್ನಿ ಒಂದು ಸ್ವಲ್ಪ ದರ್ಶನ ಮಾಡಿಸ್ಬಿಡಮ್ಮ.
ಅದೇ ಅದೇ, ಬನ್ನಿ ಬನ್ನಿ ಲಕ್ಷ್ಮ.
ಬಂಧುಗಳೇ, ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು,
ಹಾ, ನೀನು ಸ್ವಲ್ಪ ನಿಮ್ಮ ಪವಾಡ ಅಲ್ಲಿ ನೀವೊಂದು ಪವಾಡ ನಿನ್ ಲೆಕ್ಕ ತಾನೆ ನೀನು ಬಯಲಿ.
ದಯವಿಟ್ಟು ಮಹದೇಶ್ವರನ ಭಕ್ತಾದಿಗಳು ಬನ್ನಿ ಬನ್ನಿ ಗುರುಗಳೇ.
ಏ ಏಳು ನಿಮ್ಮ ಮಾತು ಏಳು ಏಳು ನುಡಿ ಏಳು ಕೊಡ್ಬೇಕು ನೀನು. ಅವರು ಹಿಡಿಯವನವರು
ಆ ಹಾ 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 ಅದ್ಭುತವೇ ಸರಿ, ಅದ್ಭುತವೇ ಸರಿ ಸ್ವಾಮಿ.
ಇದು ಏನಂತಂದ್ರೆ ನಿಮ್ಮ ನಿಮ್ಮ ಕಾಡ್ತಿ ಮುನಿಗಿರಿ ಎಲ್ಲ ಹೇಳು.
ಒಳ್ಳೇದು ಕೆಟ್ಟದು ಎಲ್ಲವನ್ನು ನೀನೇ ಒಳೆ ಹಾಕೋ ಸ್ವಾಮಿ. ನಮ್ಮಲ್ಲಿ ಏನೋ ತಪ್ಪುಗಳು ಮಾಡಿಬಿಡ್ತೀವಿ, ನಮಗೆ ಗೊತ್ತಾಗಲ್ಲ, ನಮ್ಗೆ ಅರಿವಿಲ್ಲದಂತೆ ಕೆಲವು ತಪ್ಪುಗಳಾಗೋಯ್ತವೆ ಸ್ವಾಮಿ.
ನಮ್ಮ ಮುಂದೆ ನೀನು ಕಾಡು ಇವನಲ್ವಾ?
ಸ್ವಲ್ಪ ಇದು ಲೈಟ್ ಹಾಕತ್ತೀನಿ.
ಹಾ, ಹಾಕಳಿ ಹಾಕಳಿ ತಕೊಳ್ಳಿ. ಯಾಕೆ ಇಂಪ್ರೂವ್ ಮಾಡ್ಬಿಟ್ರೆ ಇವತ್ತಿನಿಂದ ಅದ್ಭುತವಾಗಿ ಬರ್ಬೇಕು.
ಎಸ್, ಹಾಂ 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 ಮಹದೇಶ್ವರರ ದರ್ಶನ ಕಣ್ ತುಂಬ್ಕೊಡ್ರಪ್ಪ. ನೋಡ್ರಿ, ಅರೇಪಾಳ್ಯ ಮಹದೇಶ್ವರರ ಸನ್ನಿಧಿ ಕರ್ಕೊಂಬಂದಿದ್ದೀನಿ ಕಣ್ರಿ. ಆಹಾ ಪ ಮಹದೇಶ್ವರ, ಎಲ್ಲೆಲ್ಲಿರ್ತೀಯ ತಂದೆ, ಎಲ್ಲೆಲ್ಲಿರ್ತೀಯ ಸ್ವಾಮಿ? ಹಾಂ, ನಿನ್ನ ಸನ್ನಿಧಿಗೆ ಇವತ್ತು ಅರೇಪಾಳ್ಯ ಸನ್ನಿಧಿಗೆ ಆಗಮಿಸಿದ್ದೀನಿ ಸ್ವಾಮಿ. ಆಹಾ ಹಾ ಹಾ, ಅದ್ಭುತ ಅದ್ಭುತ ಸ್ವಾಮಿಯವರ ಸನ್ನಿಧಿ ಅದ್ಭುತ. ಊ ಈ ಕ್ಯಾಮ್ರಾದಲ್ಲಿ ಅಷ್ಟು ಸ್ಪಷ್ಟವಾಗಿ ಕಾಣಲ್ಲ. ಸೊ ನಾನು ಮೊಬೈಲ್ ಕ್ಯಾಮ್ರಾದಲ್ಲಿ ಒಂದು ವೀಡಿಯೋ ಮಾಡ್ತೀನಿ.
ಹಾಂ ಹಾಂ ಹಾಂ.
ಹಾಂ ಸ್ವಾಮಿಯವರೇ ಕಾಪಾಡಪ್ಪ, ಅಪ್ಪ ತಂದೆ ಮಹದೇಶ್ವರ ಒಳ್ಳೇದು ಮಾಡಪ್ಪ. ಹಾಂ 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 ಇರಿ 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 ಇರಿ. ಹ್ಞೂ ಹ್ಞೂ
ಇವತ್ತೇ ಕರೆಂಟ್ ಇಲ್ಲ, ಅಲ್ಲಿ ವೈರ್ ಹೇಳತ್ತಾವರ ಪಂಪ್ ಸೆಟ್ನದು.
ಇರಲಿ ಇರಲಿ ಇರಲಿ. ಹ್ಞೂ ಹ್ಞೂ. ಆ ಧನ್ಯನಾದೆ ಧನ್ಯನಾದೆ ಧನ್ಯನಾದೆ.
ತಕೊಳ್ಳಿ ಸ್ವಾಮಿ.
ಹಾಂ ಹಾಂ ತಗೋತೀನಿ ತಗೋತೀನಿ ತಗೋತೀನಿ.
ಹಾ, ಎಲ್ಲರೂ ತಗೊಳ್ಳಪ್ಪ.
ಅದಕ್ಕೆಲ್ವಾ ಅಪ್ಪ ನಾನು ಇಲ್ಲಿ ಕರೆಸಿರೋದು, ಅದಕ್ಕೆಲ್ವಾ ಸ್ವಾಮಿ ನಾನು ಇಲ್ಲಿ ಕರೆಸಿರೋದು.
ಹಾ.
ಇದೇನೋ ಲೋ ಲೈಟ್ ಅಂತ.